Saraswati madam, CXO ಮತ್ತು ಬೋರ್ಡ್ ರೋಲ್ಗಳಲ್ಲಿ ಮಹಿಳೆಯರ ಪಾತ್ರ ಹೆಂಗಿರುತ್ತೆ, ಅದರ ಪ್ರಾಮುಖ್ಯತೆ ಏನು ಮೇಡಮ್?
ಓಕೆ, ನಾನು CXO ಪ್ರಾಮುಖ್ಯತೆ ಹೋಗೋಕ್ಕಿಂತ ಮುಂಚೆ ಒಂಚೂರು CXO ಅಂದರೆ ಏನು ಅಂತ ಹೇಳ್ಬಿಡ್ತೀನಿ.
ಓಕೆ ಓಕೆ ಹ್ಞೂ
ಎಕ್ಸ್ ಇದೆ ಅಲ್ಲ, ಆ X multiple things, right?
ಹ್ಞೂ Okay ಹ್ಞೂ
CXO ಅನ್ನೋದು ಸಿ ಸ್ವೀಟ್ ಅಂತ ಹೇಳ್ತೀವಿ, top most position, manage.
Management role.
So basically ಯಾರೇ ಒಬ್ಬರು ಕೆಲಸಕ್ಕೆ ಸೇರಿಕೊಂಡಾಗ, ಫಸ್ಟ್ ಕೆಲಸಕ್ಕೆ ಸೇರಿದಾಗ you are associate, ಒಂದು ಕೆಲಸ ಮಾಡಿ ಏನು ಅಂತ ಹೇಳ್ತೀವಿ ಅದು ಮಾಡಿ ಅಂತ, ಅದು ಸರ್ಟನ್ ಲೆವೆಲ್ ತನಕ ಇರುತ್ತೆ.
ಹ್ಞೂ
ಆಮೇಲೆ you start managing, first time manager ಅಂತ ಹೇಳ್ತೀವಿ.
S.
ಹೀಗೆ ಆ ಮ್ಯಾನೇಜ್ಮೆಂಟಲ್ಲೇ ಬೇರೆ ಲೇಯರ್ಸ್ ಇರುತ್ತೆ.
ಹ್ಞೂ
So then it becomes middle level manager, senior manager, then the executive roles ಅಂತ ಹೇಳ್ತೀವಿ, ಆ್ಯಂಡ್ then C suite.
ಹ್ಞೂ
ನಾವು ಸಿ ಸ್ವೀಟ್ ಅಂದಾಗ CEO, CHRO, CFO, all the COs all come into C suite.
CXO, CMO,
ಹ್ಞೂ ಹ್ಞೂ
ಅದು top most layer, ಅದು ಕ್ರೀಮ್ ಲೇಯರ್ ಅಂತ ಕರಿಬೋದು. ನಾವು ಯಾವುದೇ ಸಂಸ್ಥೆ ಇರುವಾಗ ಅದಕ್ಕೆ ಗವರ್ನಿಂಗ್ ಬಾಡಿ ಬೋರ್ಡ್ ರೋಲ್ಸ್ ಅಂತಿರತ್ತೆ.
ಓಕೆ ಓಕೆ
ಈಗ ಈ CEOನು ಹೇಗೆ ಮಾಡ್ತಿದ್ದಾರೆ ಅವ್ರನ್ನ ಗವರ್ನಿಂಗ್ ಬಾಡಿಗೆ ಬೋರ್ಡ್ ರೋಲ್ಸ್ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
It's not individual, but it's a set of people.
ಹ್ಞೂ
Okay, so ಅದು ಏನು ಅಂತ ಹೇಳೋಕ್ಕಿಂತ ಮುಂಚೆ just wanted to give you an understanding.
S. ಹ್ಞೂ
ಇವಾಗ ಟೆಕ್ನಾಲಜಿ ಟೆಕ್ನಾಲಜಿ ಅಂತ ತುಂಬ ಹೇಳ್ತೀವಿ, but if we look at technology sector, ಅದರಲ್ಲಿ ಕೇವಲ 25% ವಿಮೆನ್ ಇದ್ದಾರೆ.
ಹ್ಞೂ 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 ಹ್ಞೂ
25% women not at CXO level.
ಹ್ಞೂ
25% ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ
overall organization, overall organization ಅಲ್ಲಿ.
ಹ್ಞೂ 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 okay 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 ಹ್ಞೂ
ಗ್ಲೋಬಲಿ. ಇವಾಗ 25%ಅಲ್ಲಿ ನೀವು ಮತ್ತೆ ನೋಡಿ, ಆ 25%ಅಲ್ಲಿ ಮತ್ತೆ ಕಡಿಮೆ ಆಗ್ತಾ ಬರುತ್ತೆ. ಏಕೆಂದರೆ ಆ 25%ದ 25% CXO ಲೆವೆಲಲ್ಲಿ ಮಹಿಳೆಯರಿದ್ದಾರೆ.
Okay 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 ಹ್ಞೂ ಹ್ಞೂ
ಓಕೆ, ಸೊ ಎಷ್ಟು ಕಡಿಮೆ ಜನ ಇದ್ದಾರೆ ಅಂತ ನೀವೇ ಅಂದಾಜು ಮಾಡ್ಕೋಬೋದು.
ಎಸ್. ಹ್ಞೂ
ಇನ್ನು ಯಾರೂ ಈಗ AI ಬಗ್ಗೆ ಮಾತಾಡದೆ ಹೋದವರೇ ಇಲ್ಲ.
ಹ್ಞೂ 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 ಹ್ಞೂ
ಆ AIಗೆ ಬಂದಾಗ ಬರೀ ಅದರಲ್ಲಿ 22% ಇದ್ದಾರೆ ಮಹಿಳೆಯರು.
ಹ್ಞೂ ಹ್ಞೂ ಹ್ಞೂ
CXO level ಅಲ್ಲ, 25% ಮಹಿಳೆಯರಲ್ಲಿ 22% AI ರೋಲ್ಸಲ್ಲಿ ಮಹಿಳೆಯರಿದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಅದೇ ಪ್ರಶ್ನೆ ಕೇಳ್ತೀನಿ, are women not capable?
ಹ್ಞೂ
ಅವ್ರಿಗೆ ಮಾಡೋಕ್ಕೆ ಸಾಧ್ಯ ಇಲ್ವಾ? ಖಂಡಿತ ಇದೆ, ಬಟ್ ಪ್ರಾಬ್ಲಮ್ಸ್ ಇದೆ.
ಹ್ಞೂ ಹ್ಞೂ
ಪ್ರಾಬ್ಲಮ್ಸು ಮಹಿಳೆಯರದು ಅಂತಲ್ಲ.
ಹ್ಞೂ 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 ಹ್ಞೂ
ಸೊ ಇವಾಗ ಏನಾಗತ್ತೆ, ಅವ್ರು ಹೇಳಿದ್ರು 4 M's ಅಂತ. ಮದುವೆ ಆಗ್ತಾರೆ ಅವ್ರು. ನೀವು ಒಂದು ಎಂಜಿನಿಯರಿಂಗ್ ಕಾಲೇಜ್ಗೆ ಹೋಗಿ ನೋಡಿ, ಸುಮಾರು 50% ಮಹಿಳೆಯರಿದ್ದಾರೆ,
ಎಸ್.
ಕರೆಕ್ಟ್.
ಹ್ಞೂ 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 ಹ್ಞೂ
ಜಾಯಿನ್ ಆಗ್ತಾರೆ.
ಮದುವೆ ಮಾಡ್ತಾರೆ, ಹೋಗಮ್ಮ, ನಿನ್ನ ಗಂಡ ಒಳ್ಳೆ ಕೆಲಸದಲ್ಲಿದ್ದಾನೆ,
ಕಮ್ಮಿ ಆಗುತ್ತೆ.
ಎಸ್. ಹ್ಮ್ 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 ಹ್ಮ್
ನೋಡ್ಕೊಳ್ತಾನೆ, ಹೋಗಮ್ಮ ಅಂತ ಕಟ್ಟು ಕಳಿಸ್ತೇವೆ. ಅಲ್ಲಿಂದ ಲೀಕಿ ಪೈಪ್ಲೈನ್ ರಿವರ್ಸ್ ಮಾಡಬೇಕು.
ಅದು ರಿವರ್ಸ್ ಮಾಡಿದ್ರೆ?
S.
Leaky pipeline, right?
ಹ್ಮ್ ಹ್ಮ್ ಹ್ಮ್
ಅದನ್ನ ಲೀಕಿ ಪೈಪ್ಲೈನ್ ಅಂತ ಕರಿತೀವಿ. ಅಲ್ಲಿಂದ ಶುರುವಾಗತ್ತೆ.
ಹ್ಮ್
ಮಗು ಆದಮೇಲೆ ಮಗು ಜವಾಬ್ದಾರಿ ಅಥವಾ ಅವ್ರು ಹೇಳ್ದಾಗೆ ಕೇರ್ ಟೇಕರ್, ಅದು ಮಹಿಳೆಯರ ಮೇಲೆ ಬೀಳತ್ತೆ.
ಹ್ಮ್ ಹ್ಮ್
ಅದಕ್ಕೊಂದಷ್ಟು ಜನ ಕೆಲಸ ಬಿಡ್ತಾರೆ.
ಹ್ಮ್
ಹೀಗಾಗಿ ಆ ಲೀಕಿ ಪೈಪ್ಲೈನ್ ಜಾಸ್ತಿ ಆಗ್ತಾ ಹೋಗತ್ತೆ.
ಹ್ಮ್
ಇದೆಲ್ಲ ಛಲ ಇಟ್ಕೊಂಡು ಏನಾರು ಆಗಲಿ, ನಾನು ಮುಂದೆ ಹೋಗೇ ಹೋಗಬೇಕು ಅಂತ ಮಾಡೋರು ಇದ್ದಾರೆ.
ಹ್ಮ್ ಹ್ಮ್
ಅಷ್ಟೆಲ್ಲ ಮಾಡಿ ಅವರು ಲೀಡರ್ಶಿಪ್ ರೋಲಿಗೆ ಬರ್ತಾರೆ.
ಹ್ಮ್
Then there is something called broken, right?
Correct.
ಅವ್ರಿಗೆ ಸ್ಪಾನ್ಸರ್ಶಿಪ್ ಇರಲ್ಲ.
ಹ್ಮ್
ಇವಾಗ ಸ್ಪಾನ್ಸರ್ಶಿಪ್ ಅಂದರೆ, ಇವಾಗ ನಾನು ಹೇಳ್ತೀನಿ, ಅಪರ್ಣ, ನೀನು ಚೆನ್ನಾಗಿ ಕೆಲಸ ಮಾಡ್ತೀಯಮ್ಮ, ನಾನು ನಿನ್ನ ಮೆಂಟರು, ನೀ ಹೀಗೆ ಮಾಡೋ ಬದಲು ಹೀಗೆ ಮಾಡು, I am your coach, ನೀನು ತುಂಬ ಮಾಡ್ತೀಯಾ, ಚೆನ್ನಾಗಿದೆ, ಬಟ್ ಆ್ಯಸ್ ಎ ಕೋಚ್ ನೋಡು, ನೀನು ಇವ್ರ ಹತ್ರ ಹೋಗಿ ಮಾತಾಡು.
hmm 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 ಹ್ಮ್ ಹ್ಮ್
ಹೀಗೆ ಜ್ಞಾನ ಕೊಡೋದಕ್ಕೆ
ಹ್ಮ್ ಎಸ್, ಖಂಡಿತ ಖಂಡಿತ.
ಸುಮಾರು ಜನ ಇದ್ದಾರೆ.
ಹ್ಮ್
ಸಾಕಷ್ಟು ಜನ ಮೆಂಟರ್ ಸಿಗ್ತಾರೆ, ಸಾಕಷ್ಟು ಜನ ಕೋಚಸ್. ನಾವು ಹೋಗಿ ನಾವೇ ಇನ್ವೆಸ್ಟ್ ಮಾಡಿಕೊಂಡು ಕೋಚ್ನೂ ಹಿಡಿಬೋದು. ಸ್ಪಾನ್ಸರ್ಸ್ ಅಂತಿದಾರಲ್ವಾ, ಇವಾಗ ನಿನಗೆ ನಾನು ಅವಕಾಶ ಕೊಡ್ತೇನೆ ಅಂತ ಹೇಳೋರು ಬೇಕು ಮಹಿಳೆಯರಿಗೆ.
ಹ್ಮ್. ಎಸ್, ನಿಜ ನಿಜ. ಹ್ಮ್
Just giving you an example.
ಅಂಥವ್ರು
ಅದು ಹೆಂಗೆ ಅಂದರೆ, give an example for what you just spoke, Sara.
ಹ್ಮ್ ಹ್ಮ್
ಇವಾಗ ನಾವು ಒಂದು ರೂಮಲ್ಲಿ ಇದ್ದೀವಿ, ಮಾತಾಡ್ತಾ ಇದ್ದೀವಿ, ಒಂದು ಆಪರ್ಚುನಿಟಿ ಬರುತ್ತೆ.
ಹ್ಮ್
In case we have a fantastic sponsor, a mentor, an ally with us, he will say, ಈ ಕೆಲಸಕ್ಕೆ I have one lady who can do this job.
hmm Okay okay okay. Hmm
That is the kind of sponsorship that we need, which a man will do it for another man.
hmm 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 hmm. Yes yes.
Where we see very few men doing it for women.
Hmm. Yes.
ಅದಕ್ಕೆ ಜಾಸ್ತಿ ಮಹಿಳೆಯರು ಬೇಕು. Because ಮಹಿಳೆಯರಿದ್ದರೆ ಅವಾಗ ಇನ್ನೊಂದು ಮಹಿಳೆಗೆ ಓಕೆ ಅವ್ರು ಮಾಡ್ತಾರೆ ಅಂತ ಹೇಳ್ಬೋದು. ಇವಾಗ ಇಲ್ಲ ನಮಗೆ ಆ ಥರ ಜಾಸ್ತಿ, ಆಯಿತಾ?
ಹ್ಮ್
ಆದರೆ ಇವಾಗ ಪಾಲಿಸಿ ಹೇಳಿದ್ರಲ್ಲ ಅವರು, ಗೌರ್ಮೆಂಟ್ ಪಾಲಿಸಿ ಬಂದಿದೆ, 1/3 have to be women ಅಂತೆಲ್ಲ ಬಂದಿದೆ. ಸೊ ಜಸ್ಟ್ ಒಂದು ಶತಕದಲ್ಲಿ ನೋಡಿದ್ರೆ, ಈ ಒಂದು ಶತಕದಲ್ಲಿ ಪರ್ಸೆಂಟೇಜ್ ಹಸ್ ಇನ್ಕ್ರೀಸ್ಡ್. 2013ರಲ್ಲಿ 6% ಇದ್ದರು ಮಹಿಳೆಯರು CXO board ರೋಲಲ್ಲಿ, ಈಗ 18% ಇದ್ದಾರೆ.
Correct.
ಹ್ಮ್ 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 ಹ್ಮ್.
ಇನ್ನೊಂದು ಶತಕ ಬಿಡೋಣ, ಆಮೇಲೆಲ್ಲ ಮಾತಾಡೋಣ.
Yes yes yes, ಬೇಕಾಗತ್ತೆ.
ಮಾತಾಡ ಸ್ವಲ್ಪ 50% ಆಗತ್ತೆ ಅವಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.